Very first my question, ಹುಡುಗರಿಗೆಲ್ಲ ಗೊತ್ತಿರುತ್ತೆ ಏನು KGF ನೋಡಿದಾಗ ಒಂಥರ ಖುಷಿ ಆಯ್ತು ನಿಮಗೆ. Okay, powerful people coming from powerful places. ಹೌದು, ಶಿಕಾರಿಪುರ ಕೂಡ ಪವರ್ಫುಲ್ ಪ್ಲೇಸ್. ಹಾಗಾಗಿ ಇಲ್ಲಿ ಪವರ್ಫುಲ್ ಪೀಪಲ್ಗಳು ಬಂದಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ನಿಮಗೆ ಎಷ್ಟು ಬಂದಿಲ್ಲ ಇರ್ಬೋದು, ಅವ್ರಿಗಿಂತ ದೊಡ್ಡ ದೊಡ್ಡವ್ರು ಬಂದಿದ್ದಾರೆ. ಕನ್ನಡದ ಮೊದಲ ರಾಜ ಯಾರು ಗೊತ್ತಾ? ಮಯೂರವರ್ಮ, ನಮ್ ಶಿಕಾರಿಪುರದವರು, ಹೆಮ್ಮೆ ಪಡ್ಬೇಕು ನಾವು. ನಂಬರ್ 2, ಕನ್ನಡದ ಮೊದಲ ವಚನಕಾರ್ತಿ, ವಚನಕಾರ್ತಿಯರು ಅಕ್ಕಮಹಾದೇವಿ, ನಮ್ ಶಿಕಾರಿಪುರದವರು. ಜೊತೆಗೆ ಕನ್ನಡದ ಮೊದಲ ಶಾಸನ, ಇಲ್ಲಿವರೆಗೂ ಹಲ್ಮಿಡಿ ಅನ್ಕೊಂಡಿದ್ವಿ, ಈಗ ಅಧಿಕೃತವಾಗಿ ಪ್ರಾಕ್ತನಶಾಸ್ತ್ರ ಇಲಾಖೆ ಘೋಷಿಸಿದೆ ತಾಳಗುಂದ ಶಾಸನ ಅಂತ, ನಮ್ಮೂರಿಂದು. ಅದ್ರ ಜೊತೆಗೆ ಮೊದಲ ಸ್ವತಂತ್ರ ಗ್ರಾಮ ಇಡೀ ದೇಶದಲ್ಲೇ ಯಾವ್ದು ಗೊತ್ತಾ? ನಮ್ಮೂರಿಂದು, ಈಸೂರು. ಜಗತ್ತಿನ ಮೊಟ್ಟ ಮೊದಲ ಧಾರ್ಮಿಕ ಪಾರ್ಲಿಮೆಂಟ್ ಅಂತ ಕರಿತೀವಿ, ರಿಲಿಜಿಯಸ್ ಪಾರ್ಲಿಮೆಂಟ್. ಅದರ ಮೊದಲ ಸ್ಪೀಕರ್ ಯಾರು ಅಂದ್ರೆ ನಮ್ಮೂರಿನವರೇ, ಅಲ್ಲಮ ಪ್ರಭು. ಆದ್ರೆ ಎಲ್ಲದರ ಜೊತೆಗೆ ಇನ್ನೂ ಒಂದು ವಿಶೇಷ ಇದೆ, ಏನ್ ಗೊತ್ತಾ? ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾರಿ CM ಆಗಿ ಪ್ರಮಾಣ ವಚನ ಸ್ವೀಕರಿಸಿದವರು BS Yediyurappa. ಈ ಮಾತ್ ಹೇಳಿದಾಗ ನಾನು ಮಂಡ್ಯದ ಒಂದು ಕಾಲೇಜ್ಗೆ ಹೋಗಿದ್ದೆ, ಆ ಹುಡುಗ ನಿಮ್ ಮಾತ್ ತಪ್ಪು ಅಂದ್ಬಿಟ್ಟ ನನಗೆ. ಯಾಕೆ ಗೊತ್ತಾ? Powerful people coming from powerful places ಅಂದಿದ್ವಿ. ಯಡಿಯೂರಪ್ಪನವ್ರು ನಿಮ್ಮೂರವ್ರು ಅಲ್ಲ ಸರ್, ಅವರು ನಮ್ಮೂರವ್ರು ಅಂತ ಅಂದವನು. ಏನ್ ಮಾಡ್ಬೇಕು ನಾನು ಅವಾಗ? ಅವಾಗ ನಾನ್ ಸ್ಟಾರ್ಟ್ ಮಾಡಿದ್ದೇನ್ ಗೊತ್ತಾ? KGF 2. KGF 2 ಏನ್ ಹೇಳೋದು ಗೊತ್ತಾ? Powerful people makes places powerful. ಯಡಿಯೂರಪ್ಪನಂಬ powerful ವ್ಯಕ್ತಿ ಶಿಕಾರಿಪುರವನ್ನ ಪವರ್ಫುಲ್ ಪ್ಲೇಸ್ ಆಗಿ ಮಾಡಿದ್ದಾರೆ. ಅವಾಗ ಅವ್ನು ಸುಮ್ಮನೆ ಆಗ್ಬಿಟ್ಟ. ಅಂದ್ರೆ ನಮ್ಮೂರಲ್ಲಿ ಹುಟ್ಟಿದವರು ಪವರ್ಫುಲ್ ಪ್ಲೇಸ್ ಅಲ್ಲಿ ಹುಟ್ಟಿದ್ದಾರೆ, ಬಂದವರು ಕೂಡ ಈ ಪ್ಲೇಸ್ ಅನ್ನು ಪವರ್ಫುಲ್ ಮಾಡಿದ್ದಾರೆ. ಯಡಿಯೂರಪ್ಪನವ್ರು ನಾವು ಮಂಡ್ಯದವರನ್ನ ಬಿಟ್ಕೊಡಕ್ ರೆಡಿ ಇಲ್ಲ, ಅವರು ಕೂಡ ನಮ್ಮವರೇ. ಅಂತದ್ದೊಂದು ಊರಿನಲ್ಲಿ ನಾವಿದೀವಿ, ಪವರ್ಫುಲ್ ಪ್ಲೇಸ್ ಅಲ್ಲಿ ಇದೀವಿ, ಪ್ಲೇಸ್ ಅನ್ನ ಪವರ್ಫುಲ್ ಮಾಡಿದವ್ರ ಜಾಗದಲ್ಲಿ ಇದೀವಿ. ಹೀಗಿದ್ದ ಮೇಲೆ ಈಗಿನ ಯೂತ್ ಹೇಗಿರ್ಬೇಕು ಅನ್ನೋದು ನನ್ನ ಪ್ರಶ್ನೆ. ಹೇಗಿರ್ಬೇಕು ಚೆಕ್ ಮಾಡ್ತಾ ಬರೋಣ. ನಿಜವಾದ ಸಂಪತ್ತು ಅಂದ್ರೆ ಭೂಮಿನ ಜನನ. ಮಾತಾಡ್ಬೇಕು ನೀವು, ಭೂಮಿನ ಜನನ. ಮತ್ ಭೂಮಿ ಮಾಡಕ್ ಹೋಗ್ತಾ ಇದೀವಲ್ಲ, ಜನ ಅಂತ ಇದೀರ ನೀವು. ಚೆಕ್ ಮಾಡೋಣ ಎರಡು ಸರಿನಾ ಯಾವ್ದು ಸರಿ ಅಂತೇಳಿ. ಜಗತ್ತಿನಲ್ಲಿ ಅತಿ ಹೆಚ್ಚು ದೊಡ್ಡ ಭೂಮಿ ಹೊಂದಿರುವ ದೇಶ ಯಾವುದು ಅಂದ್ರೆ ಅಲ್ಲಿ ಗ್ರೀನ್ ಕಾಣ್ತದೆಲ್ಲ ರಷ್ಯಾ, ಅತಿ ದೊಡ್ಡ ಭೂಮಿ ಅದು. ನಂಬರ್ 2 ಕೆನಡಾ. ಇವೆರಡು ಅತ್ಯಂತ ಶ್ರೀಮಂತ ದೇಶಗಳ ಅಂದ್ರೆ ಅಲ್ಲ. ಅಲ್ಲಿಗೆ ಜಾಸ್ತಿ ಭೂಮಿ ಇದ್ಕೂಳೆ ಜಾಸ್ತಿ ಸಂಪತ್ತಿರತ್ತ ಅಂದ್ರೆ ಇಲ್ಲ. ನೆಕ್ಸ್ಟ್ ಹೋಗೋಣ, ಅತಿ ಹೆಚ್ಚು ಜನಸಂಖ್ಯೆ ಇರುವ ದೇಶಗಳು ಶ್ರೀಮಂತ ದೇಶಗಳು ಅಂದ್ರೆ ಚೀನಾ ಅತಿ ದೊಡ್ಡದು, ಭಾರತ ನಂಬರ್ 2. ಹಂಗಾರೆ ನಾವು ಶ್ರೀಮಂತರ?
ಚೀನಾ ಶ್ರೀಮಂತನ ಅಲ್ಲ. ಹಾಗಾದ್ರೆ ಜನಸಂಖ್ಯೆನೂ ಶ್ರೀಮಂತಿಕೆ ತಂದ್ಕೊಡಲ್ಲ, ಲ್ಯಾಂಡ್ ಕೂಡ ಶ್ರೀಮಂತಿಕೆ ತಂದ್ಕೊಡಲ್ಲ ಅಂದ್ರೆ ಮತ್ತೆ ಏನ್ ತಂದ್ಕೊಡುತ್ತೆ ನೋಡ್ರಿ. ಈಗ ಶ್ರೀಮಂತಿಕೆಯಲ್ಲಿ ನಂಬರ್ 1 ಯಾವ್ದು ಅಂದ್ರೆ ಅಮೆರಿಕ. ಈ ಕಂಬ ಕಾಣ್ತಾ ಇದೆ ನೋಡ್ರಿ, $25 ಟ್ರಿಲಿಯನ್ ಎಕಾನಮಿ ಅಂತ ಕರಿತೀವಿ ಅಮೆರಿಕಕ್ಕೆ. ಬರೀ 30 ಕೋಟಿ ಜನ ಇದಾರೆ ಅಲ್ಲಿ. 30 ಕೋಟಿ ಜನರ ದೇಶ $25 ಟ್ರಿಲಿಯನ್. ಮೋದಿಯವರು ಪದೇ ಪದೇ ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ಭಾರತ $5 ಟ್ರಿಲಿಯನ್ ಅಂದ್ರೆ 5 ಲಕ್ಷ ಕೋಟಿ ಆರ್ಥಿಕತೆಗೆ ಬರ್ಬೇಕು ಅಂತ ಇದಾರೆ. ನಾವು ಭಾರತ ಕಾಣ್ತಾ ಇದೆ ನೋಡ್ರಿ, 3.5, 3.5 ಲಕ್ಷ ಕೋಟಿ ಅಷ್ಟೇ ನಮ್ದಿರೋದು ಡಾಲರ್ ಅಲ್ಲಿ. 25 ಲಕ್ಷ ಕೋಟಿ ಅಮೆರಿಕ ಅಲ್ಲಿದೆ. ಅಲ್ಲಿ ನೋಡ್ತಾ ಇದ್ದೀರಾ ನೀವು, ದೊಡ್ಡ ಜಾಗ ಇರುವಂತ ದೇಶಗಳು ಶ್ರೀಮಂತ ಅಲ್ಲ, ದೊಡ್ಡ ಜನಸಂಖ್ಯೆ ಇರೋ ದೇಶಗಳು ಶ್ರೀಮಂತ ಅಲ್ಲ. ಮತ್ತೆ ಯಾವ್ದು ಶ್ರೀಮಂತಿಕೆ ತಂದ್ಕೊಡುತ್ತೆ ಅಂತ ಅಂದ್ರೆ, destiny of the nation in shaped in the class room ಅಂತ ಹೇಳ್ತೀವಿ. ದೇಶದ ಭವ್ಯತೆ ಡಿಸೈಡ್ ಆಗೋದು ಎಲ್ಲಿ ಅಂತ ಅಂದ್ರೆ ಕ್ಲಾಸ್ ರೂಮ್ ನಲ್ಲಿ. ಹಾಗಾದ್ರೆ ಇವತ್ ಕ್ಲಾಸ್ ರೂಮ್ ಅಲ್ಲಿ ಇಲ್ಲಲ್ಲ ನಾವು, ಮತ್ತೆ ಎಲ್ಲಿ ಕ್ರಿಯೇಟ್ ಮಾಡೋದು ಭವ್ಯತೆ? ಈ ದೇಶದ ಭವ್ಯತೆ ಇದೆಯಲ್ಲ, ಇದು ಗುಣಮಟ್ಟದ ಜನರಲ್ಲಿ ಡಿಸೈಡ್ ಆಗತ್ತೆ. Quality of the people. ಬರೀ ಜನ ಇದ್ ಕೂಡಲೇ ಆಗೋದಿಲ್ಲ, ಕ್ವಾಲಿಟಿಯ ಜನಸಂಖ್ಯೆ ಬೇಕು. ನಮ್ಮ ದೇಶದಲ್ಲಿ 130 ಕೋಟಿ ಅಂತ ಹೇಳ್ತೀವಿ. ಈಗ ಸೆನ್ಸಸ್ ಮಾಡಿದ್ರೆ 140 ಕೋಟಿ ಜನಸಂಖ್ಯೆ ಬರುತ್ತೆ. 40 ಕೋಟಿ ಯೂತ್ಸ್ ಇದೀವಿ ನಾವು, ಯುವಕರೇ 40 ಕೋಟಿ. ಅಮೆರಿಕದ ಟೋಟಲ್ ಪಾಪ್ಯುಲೇಷನ್ 30 ಕೋಟಿ. ನಾವು ಯಂಗ್ ಅಂಡ್ ಎನರ್ಜೆಟಿಕ್ ಬಾಯ್ಗಳೇ 40 ಕೋಟಿ ಇದೀವಿ. ಆದ್ರೆ ನಮ್ ದೇಶ ಶ್ರೀಮಂತ ಆಗಿಲ್ಲ. ಯಾಕೆ ಅಂದ್ರೆ ಕ್ವಾಲಿಟಿ ಪೀಪಲ್ ಇಲ್ಲ. ಕ್ವಾಲಿಟಿ ಪೀಪಲ್ ಮೇಕಿಂಗ್ ಹೇಗ್ ಮಾಡ್ಬೇಕು ಏನು ಅನ್ನೋ ರಿಲೇಟೆಡ್ ಆಗಿ ಮಾತಾಡ್ತಾ ಬರೋಣ. ಇಲ್ಲೊಂದು ಲಿಸ್ಟ್ ತೋರಿಸ್ತೀನಿ ನಿಮಗೆ, ಎಷ್ಟು ಹೊಟ್ಟೆ ಉರಿಯುತ್ತೆ ಅಂತ ಅಂದ್ರೆ, ನಾವು ನೀವು ಏನ್ ಅನ್ಕೊಂಡಿದೀವಿ ಇಷ್ಟ ದಿನ ಅದೇ ಕತೆ ಹೇಳ್ತಾ ಇದೀವಿ. ನಮ್ಮ ಮನೇಲಿ ಬಡತನ ಇತ್ತು, ನಮ್ಮ ಊರ್ ಹಳ್ಳಿ ಆಗಿತ್ತು, ನಮ್ಮ ಮನೇಲಿ ಸರಿ ಸಪೋರ್ಟ್ ಮಾಡ್ಲಿಲ್ಲ. ಇವ್ರು ಯಾರು ಕೂಡ ಫ್ಯಾಮಿಲಿ ಸಪೋರ್ಟ್ ಮಾಡಿಲ್ಲ. ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್, ಅವನದು ಆದಾಯ ನೋಡ್ರಿ $273 ಬಿಲಿಯನ್. ಭಾರತದ ಬಜೆಟ್ಗಿಂತ ಜಾಸ್ತಿ ಅವನೊಬ್ನೇ ದುಡಿತಾನೆ. ಅವನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ ಹುಡುಗ. ನಂಬರ್ 2 ಬರ್ನಾರ್ಡ್ ಅನಾಟ್ ಫ್ಯಾಮಿಲಿ ಬರುತ್ತೆ. ಇವರು ಕೂಡ ಅಷ್ಟೇ ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ. ಇಲ್ಲಿರೋ 6 ಜನರಲ್ಲಿ nobody coming from rich family, ಎಲ್ರು ಸೆಲ್ಫ್ ಮೇಡ್. 20ನೇ ಶತಮಾನ 21ನೇ ಶತಮಾನ ಹೇಗಿದೆ ಅಂತಂದ್ರೆ, ನಮ್ಮ ಅಪ್ಪ ಆಸ್ತಿ ಮಾಡಿ ನನಗೆ ಕೊಟ್ರೆ ನಾನು ಶ್ರೀಮಂತ ಆಗ್ತೀನಿ ಅನ್ನೋ ಕಾಲ ಅಲ್ಲ ಇದು. ನಾವೇ ಸೆಲ್ಫ್ ಬಿಲಿಯನಿಯರ್ಸ್ ಆಗಂತದ್ದು, ನಾವೇ ಸೆಲ್ಫ್ ಮಿಲಿಯನಿಯರ್ಸ್ ಆಗಂತದ್ದು. ಇಂಥ ಕಾಲದಲ್ಲಿ ನಾವಿದೀವಿ. ನಮ್ಮ ಒಂದು ಮೈಂಡ್ ಥಿಂಕ್ ಮಾಡಿದ್ರೆ ಜಗತ್ನಲ್ಲಿ ಏನ್ ಬೇಕಾರಾಗ್ಬೋದು. ಖುಷಿ ಪಡ್ಬೇಕಲ್ಲಿ ನೀವು ಒಂದ್ ನೋಡ್ಕೊಂಡು ಏನ್ ಖುಷಿ ಪಡ್ತಾ ಇದ್ದೀರಾ ನೀವು? ನಂಬರ್ 3 ಪ್ಲೇಸ್ ನೋಡಿ ಖುಷಿ ಪಡ್ತಾ ಇದ್ದೀರಾ. ಗೌತಮ್ ಅದಾನಿ ಎಂಬಂತ ವ್ಯಕ್ತಿ 20 ವರ್ಷದಿಂದ ಏನೂ ಇಲ್ಲದ ಸಾಮಾನ್ಯ ಯುವಕ 20 ವರ್ಷದ ನಂತರ ಜಗತ್ತಿನ ಟೇಬಲ್ ಅಲ್ಲಿ ನಂಬರ್ 3, ಏಷ್ಯಾದಲ್ಲಿ ನಂಬರ್ 1, ಇಂಡಿಯಾದಲ್ಲಿ ನಂಬರ್ 1 ಯಾರು? ಗೌತಮ್ ಅದಾನಿ. ಹಿಂಗ ಅಂದ್ಕೂಡ್ಲೆ ನಮ್ಮ ಯುವಕರಲ್ಲಿ, ನಮ್ಮ ರಾಜಕೀಯದಲ್ಲಿ ಏನ್ ಚರ್ಚೆ ಬರುತ್ತೆ ಅಂದ್ರೆ, ಈಗಿನ ಸರ್ಕಾರಗಳು ಶ್ರೀಮಂತರ ಪರ ಸರ್ಕಾರ, ಬಡವ್ರ ಪರ ಇಲ್ಲ ಅಂತ. ಅಲ್ಲಿ ಏನ್ ಎಕಾನಮಿ ತೋರಿಸ್ತಾ ಇದೀವಲ್ಲ, $154 ಬಿಲಿಯನ್, ಅವ್ನ್ ಜೋಬಲ್ಲಿ ಇಟ್ಕೊಂಡು ಮನೇಲಿ ಗಾಡ್ರೇಜ್ ಅಲ್ಲಿ ಇಟ್ಕೊಂಡು ಕುತ್ಕೊಂಡಿಲ್ಲ. He build the empire. 1 ಕೋಟಿ ಜನರಿಗೆ ಉದ್ಯೋಗ ಕೊಟ್ಟಿದ್ದಾನೆ ಒಬ್ಬ ವ್ಯಕ್ತಿ. ಯಾರು? ಗೌತಮ್ ಅದಾನಿ. ಗೌತಮ್ ಅದಾನಿ ಶ್ರೀಮಂತ ಅನ್ಕೊಳ್ಳೆ ಹೊಟ್ಟೆ ಉರ್ಸ್ಕೊಳ್ಳೋದಲ್ಲ, 1 ಕೋಟಿ ಜನರಿಗೆ ಉದ್ಯೋಗ ಕೊಡಕ್ಕೆ ಗೌರ್ಮೆಂಟ್ಗಳ ಕೈಲಾಗೋದಿಲ್ಲ. One person giving. ಆ ಶಕ್ತಿ ನಮ್ಮ ಹುಡುಗರಿಗೆ ಬರ್ಬೇಕು ಅಂತ. ಗೌತಮ್ ಅದಾನಿ ನೋಡಿ ಹೋಗ್ಬಿಡೋದಲ್ಲ, ನಾನ್ ಹೆಂಗೆ ಗೌತಮ್ ಅದಾನಿ ಆಗ್ಬೇಕು ಅಂತ ಮಾತಾಡೋಣ ಇವತ್ತು. ಈ ಟೇಬಲ್ ನೋಡ್ಕೊಡ್ರಿ, ನೆಕ್ಸ್ಟ್ ಒಂದಿಷ್ಟು ಹಾಕೊಂಡಿದ್ದೀನಿ 12 ವರ್ಗು. ಇದ್ರಲ್ಲೂ ಇಂಡಿಯನ್ ಒಬ್ರು ಇದ್ದಾರೆ, ಒಬ್ಬ ಭಾರತೀಯ. ಯಾರು? ಮುಖೇಶ್ ಅಂಬಾನಿ. ನಮ್ ಭಾರತೀಯರು ಅಂದ್ರೆ ನೆಗ್ಲೆಕ್ಟ್ ಮಾಡೋ ಕಾಲ ಹೋಗೋಯ್ತೀಗ. ಟಾಪ್ 10 ಏನೇ ತಗೊಂಡ್ರು ಭಾರತೀಯರು ಇರ್ತಾರೆ. ಜಗತ್ತಿನ ಶ್ರೀಮಂತ ಕಂಪನಿಗಳ ಲಿಸ್ಟ್ ತಗೊಂಡ್ರೆ 10 ಕಂಪನಿಯಲ್ಲಿ 8 ಕಂಪನಿನ ಭಾರತೀಯರು ರೂಲ್ ಮಾಡ್ತಾ ಇದ್ದಾರೆ. ಇವತ್ತು ಜಗತ್ತಿನ ಶ್ರೀಮಂತ ಕಂಪನಿ ಗೂಗಲ್ ರೂಲ್ ಮಾಡ್ತಾ ಇರೋದು ನಮ್ಮ ಇಂಡಿಯನ್. ಈಗ ಹಲವಾರಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ, ಮತ್ತ ಅವ್ರು ಹಂಗಾದ್ರು ನಾವ್ಯಾಕೆ ಹಿಂಗಾಗಿಲ್ಲ? ನಿಮ್ಗೊಂದ್ ಪ್ರಶ್ನೆ ಕೇಳ್ತೀನಿ, who is the best engineer in India? ವಿಶ್ವೇಶ್ವರಯ್ಯನವ್ರು ಸತ್ತೋಗಿ 60 ವರ್ಷ ಆಯ್ತು. 60 ವರ್ಷದಿಂದ ಸತ್ತೋದ ವ್ಯಕ್ತಿ ಇವತ್ತಿಗೂ ನಾವು ಬೆಸ್ಟ್ ಇಂಜಿನಿಯರ್ ಅಂದ್ರೆ ವಿಶ್ವೇಶ್ವರಯ್ಯ. ಮತ್ತೆ 60 ವರ್ಷದಿಂದ ಒಬ್ರು ಯಾಕೆ ಬರ್ಲಿಲ್ಲ? ಬೆಸ್ಟ್ ವಚನಕಾರ್ತಿ ಯಾರು? ಅಕ್ಕಮಹಾದೇವಿ. ಮತ್ತೆ ಶಿಕಾರಿಪುರದಿಂದ ನೀವೆಲ್ಲ ಇದ್ರಲ್ಲ, ಯಾಕೆ ಬರ್ಲಿಲ್ಲ? ಬೆಸ್ಟ್ ಪಾರ್ಲಿಮೆಂಟ್ ಸ್ಪೀಕರ್ ಯಾರು? ಅಲ್ಲಮ ಪ್ರಭು. ಮತ್ ನಾವು ನೀವು ಯಾಕೆ ಬರ್ಲಿಲ್ಲ? ಅವರೆಲ್ಲ ಅಚೀವ್ ಮಾಡಿದ್ರು, ನಾವ್ಯಾಕೆ ಅಚೀವ್ ಮಾಡಿಲ್ಲ ಅನ್ನೋದೇ ನಮ್ ಪ್ರಶ್ನೆ. ಅದು ಕ್ವಶನ್ ಮಾರ್ಕ್ ಹಾಕೊಂಡ್ರೆ ನಾವೆಲ್ಲದಕ್ಕೂ ಉತ್ತರ ಹುಡುಕ್ತಾ ಹೋಗ್ಬೋದು.